ಶತಮಾನೋತ್ಸವ ಸಂಭ್ರಮದಲ್ಲಿರುವ ಗೋಣಿಕೊಪ್ಪ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಫೆಬ್ರವರಿ ಎರಡರಂದು ಮುಂಜಾನೆಯ ಒಂಬತ್ತು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆಯವರೆಗೆ ಹತ್ತಾರು ಕಾರ್ಯಕ್ರಮಗಳು. ಕ್ಷೇತ್ರದ ಶಾಸಕ ಎ ಎಸ್ ಪೊನ್ನಣ್ಣನವರ ಅಧ್ಯಕ್ಷತೆಯಲ್ಲಿ ಜರುಗಲಿರುವ ಕಾರ್ಯಕ್ರಮ. ಶಾಲೆಯ ಮುಖ್ಯೋಪಾಧ್ಯಾಯರಾದ ಎಚ್ ಕೆ ಕುಮಾರ್ ಅವರಿಂದ ಮಾಹಿತಿ. ಸರ್ವ ನಾಗರಿಕರು, ದಾನಿಗಳು, ಹಳೆಯ ಹಿರಿಯ ವಿದ್ಯಾರ್ಥಿಗಳ ಸಮಾಗಮ. ಗೋಣಿಕೊಪ್ಪ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ನೂರ ಎಂಟು ವರ್ಷ ತುಂಬಿದ ಸವಿ ನೆನಪಿಗಾಗಿ ಕಾರ್ಯಕ್ರಮ.
ಶಿಕ್ಷಕರೇ, ನಮ್ಮೊಟ್ಟಿಗಿದ್ದಾರೆ ಗೋಣಿಕೊಪ್ಪ ಸರ್ಕಾರಿ ಶಾಲೆಯ ಮುಖ್ಯೋಪಾಧ್ಯಾಯರು ಕುಮಾರ್ ಅವರು ಮತ್ತು ಶತಮಾನ ಸಮಿತಿಯ ಕಾರ್ಯಾಧ್ಯಕ್ಷರು ಮತ್ತು ಇಲ್ಲಿಯ ಶಿಕ್ಷಕರು ಕೂಡ ಇದ್ದಾರೆ. ಸೊ ಏನು ಭಾನುವಾರ ಕಾರ್ಯಕ್ರಮ ನಡೀತಾ ಇದೆ ಶತಮಾನೋತ್ಸವ ಸಂಭ್ರಮ, ಅದ್ರ ಬಗ್ಗೆ ಒಂದಷ್ಟು ವಿಚಾರ ವಿನಿಮಯ ಮಾಡೋಣ ಸರ್. ಸೋ ಭಾನುವಾರ ವಿಶೇಷವಾಗಿ ಅವತ್ತು ಶತಮಾನೋತ್ಸವ ಸಂಭ್ರಮ, ಅವತ್ತು ಬೆಳಗಿನ ಕಾರ್ಯಕ್ರಮ ಮತ್ತು ಸಂಜೆವರೆಗೂ ಯಾವ ರೀತಿ ಎಲ್ಲ ನಡೀತದೆ ಅಂತ ಸ್ವಲ್ಪ ಹೇಳ್ಬೋದು.
ಸರ್, ನನ್ನ ಹೆಸರು ಕುಮಾರ್ ಹೆಚ್ ಕೆ, ಮುಖ್ಯ ಶಿಕ್ಷಕ ಮತ್ತು ಈ ಒಂದು ಶತಮಾನೋತ್ಸವ ಸಮಿತಿಯ ಕಾರ್ಯದರ್ಶಿಯಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೇನೆ. ಹಾಗೆಯೇ ಈ ಒಂದು ಶತಮಾನೋತ್ಸವ ಸಮಿತಿಯ ಗೌರವಾಧ್ಯಕ್ಷರಾಗಿ ಮಾನ್ಯ ಶಾಸಕರು ಎಸ್ ಪೊನ್ನಣ್ಣ ಸಾಹೇಬರು ಗೌರವಾಧ್ಯಕ್ಷರಾಗಿದ್ದಾರೆ. ಹಾಗೆ ಕಾರ್ಯಾಧ್ಯಕ್ಷರಾಗಿ ಪ್ರಮೋದ್ ಸರ್ ಪ್ರಮೋದ್ ಗಣಪತಿಯವರು ಕಾರ್ಯಾಧ್ಯಕ್ಷರಾಗಿದ್ದಾರೆ. ಹಾಗೆ ಮತ್ತು ಅಧ್ಯಕ್ಷರಾಗಿ ಹಿರಿಯ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಾದಂಥ ಶ್ರೀಯುತ ಎಂ ಜಿ ಮೋಹನ್ ಸರ್ ಅವರು ಅಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಇದೆಲ್ಲರ ಒಂದು ತಂಡದ ರೀತಿಯಲ್ಲಿ ಕೆಲಸವನ್ನು ಮಾಡ್ತಾ ಇದ್ದೇವೆ. ಎರಡನೇ ತಾರೀಕು ಎರಡು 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 ಸಾವಿರದ ಇಪ್ಪತ್ತೈದರ ಭಾನುವಾರದಂದು ನಮ್ಮ ಶತಮಾನೋತ್ಸವ ಕಾರ್ಯಕ್ರಮದ ಮುಖ್ಯ ಕಾರ್ಯಕ್ರಮ ಆ ದಿನ ನಡೀತಾ ಇದೆ. ಆ ದಿನ ಒಂಬತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಎಸ್ ಪೊನ್ನಣ್ಣ ಸಾಹೇಬರ ಒಂದು ಮೆರವಣಿಗೆಯನ್ನು ಉದ್ಘಾಟನೆ ಮಾಡ್ತಾರೆ. ಅದಾದ ಮೆರವಣಿಗೆ ಉದ್ಘಾಟನೆ ಆರ್ ಎಮ್ ಸಿ ಯಾರ್ಡ್ನಿಂದ ಮೆರವಣಿಗೆ ಪ್ರಾರಂಭ ಆಗ್ತದೆ. ಅಲ್ಲಿಂದ ನಮ್ಮ ಶಾಲೆವರೆಗೂ ವಿವಿಧ ತಂಡಗಳ ಮುಖಾಂತರ ಮೆರವಣಿಗೆಯಲ್ಲಿ ಬರ್ತಾರೆ. ಟ್ಯಾಬ್ಲೋ ಇರ್ತದೆ, ಮಕ್ಕಳ ಒಂದು ಕಲಾಚಿತ್ರಗಳು ಅದರಲ್ಲಿ ಇರ್ತದೆ ಮತ್ತು ಕಳಸ ಹೊತ್ತ ಮಹಿಳೆಯರು ಸಹಿತ ಅದರಲ್ಲಿ ಇರ್ತಾರೆ. ವಿವಿಧ ಸಾರ್ವಜನಿಕರು ಮತ್ತು ಕಲಾ ತಂಡಗಳು ಸಹಿತ ಆ ಒಂದು ಮೆರವಣಿಗೆ ಸಮಿತಿ ಜೊತೆಲಿ ಇರ್ತಾರೆ ಸರ್. ಅದಾದಮೇಲೆ ಇಲ್ಲಿಗೆ ಹನ್ನೊಂದುವರೆಗೆ ಇದೊಂದು ವೇದಿಕೆ ಕಾರ್ಯಕ್ರಮ ಅಂತ ಬರ್ತವೆ. ಹನ್ನೊಂದುವರೆಗೆ ಇಲ್ಲಿ ಬಂದ ನಂತರ ಮಕ್ಕಳಿಗೆ ಮೆರವಣಿಗೆ ಆದ ನಂತರ ಅಲ್ಲಿ ಜ್ಯೂಸನ್ನು ವ್ಯವಸ್ಥೆ ಮಾಡಿದ್ದೀವಿ. ಜ್ಯೂಸೆಲ್ಲ ಕುಡಿದ ನಂತರ ನಮ್ಮ ಶಾಲಾ ವಿದ್ಯಾರ್ಥಿಗಳಿಂದ ಕವಾಯತು ಕಾರ್ಯಕ್ರಮ ಇರ್ತದೆ. ಕವಾಯತು ಕಾರ್ಯಕ್ರಮ ಆದಮೇಲೆ ಒಂದು ಸ ವೇದಿಕೆ ಉದ್ಘ ಉದ್ಘಾಟನೆ ಕಾರ್ಯಕ್ರಮ ಹನ್ನೆರಡು ಗಂಟೆಗೆ ಆಗ್ತದೆ. ಆ ಒಂದು ಕಾರ್ಯಕ್ರಮದಲ್ಲಿ ಉದ್ಘಾಟನೆಯನ್ನು ನಮ್ಮ ಉಸ್ತುವಾರಿ ಸಚಿವರಾದಂಥ ಎನ್ ಎಸ್ ಬೋಸರಾಜ್ ಸಾಹೇಬರು ಅದನ್ನು ಉದ್ಘಾಟನೆ ಮಾಡಿಕೊಡ್ತಾರೆ. ಹಾಗೆ ಅದು ಆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀಯುತ ಪೊನ್ನಣ್ಣ ಸಾಹೇಬರು, ಮ ಸನ್ಮಾನ್ಯ ಮುಖ್ಯಮಂತ್ರಿ ಕಾನೂನು ಸಲಹೆಗಾರರು ಹಾಗೂ ಶಾಸಕರು, ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರ ಇವರು ಇರ್ತಾರೆ. ಮತ್ತು ಸ್ಮರಣ ಸಂಚಿಕೆಯನ್ನು ಬಿಡುಗಡೆಯನ್ನು ಎಸ್ ಮಧು ಬಂಗಾರಪ್ಪನವರು, ಸನ್ಮಾನ್ಯ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯ ಸಚಿವರು, ಕರ್ನಾಟಕ ಸರ್ಕಾರ ಇವರು ಬರ್ತಾರೆ. ಹಾಗೆ ಮುಖ್ಯ ಅತಿಥಿಗಳಾಗಿ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಸ ಮತ್ತು ಲೋಕಸಭಾ ಸದಸ್ಯರು, ಹಾಗೆ ಸುಜಾ ಕುಶಾಲಪ್ಪರವರು ಸನ್ಮಾನ್ಯ ಶಾಸಕರು ಕರ್ನಾಟಕ ಕರ್ನಾಟಕ ವಿಧಾನ ಪರಿಷತ್, ಎಸ್ ಎಲ್ ಭೋಜೇಗೌಡರು ಸನ್ಮಾನ್ಯ ಶಾಸಕರು ಕರ್ನಾಟಕ ವಿಧಾನ ಪರಿಷತ್ ಮತ್ತು ಡಾಕ್ಟರ್ ಧನಂಜಯ ಸರ್ಜಿ ಸನ್ಮಾನ್ಯ ಶಾಸಕರು ಕರ್ನಾಟಕ ವಿಧಾನ ಪರಿಷತ್ತು, ಹಾಗೆ ಮೇರಿಂಡ ಸಂಕೇತ್ ಪೂವಯ್ಯರವರು ಸನ್ಮಾನ್ಯ ಸದಸ್ಯರು ಕರ್ನಾಟಕ ರಾಜ್ಯ ವನ್ಯಜೀವಿ ಮಂಡಳಿ ಕೊಡಗು ಜಿಲ್ಲೆ, ಹಾಗೆಯೇ ತೀತ್ ತೀತಿರ ಧರ್ಮಜ ಉತ್ತಪ್ಪರವರು ಸನ್ಮಾನ್ಯ ಜಿಲ್ಲಾಧ್ಯಕ್ಷರು ಗ್ಯಾರಂಟಿ ಅನುಷ್ಠಾನ ಸಮಿತಿ ಕೊಡಗು ಜಿಲ್ಲೆ ಮತ್ತು ಕುಲಚಂಡ ಪ್ರಮೋದ್ ಗಣಪತಿ ಸನ್ಮಾನ್ಯ ಅಧ್ಯಕ್ಷರು ಗೋಣಿಕೊಪ್ಪ ಗ್ರಾಮ ಪಂಚಾಯತ್, ಹಾಗೆಯೇ ನಮ್ಮ ಜಿಲ್ಲಾ ಉಸ್ತುವಾರಿ ಆಡಳಿತಾಧಿಕಾರಿಗಳಂತ ಡಾಕ್ಟರ್ ಎನ್ ವಿ ಪ್ರಸಾದ್ರವರು ಮತ್ತು ವೆಂಕಟರಾಜ ಜಿಲ್ಲಾಧಿಕಾರಿಗಳು, ಆನಂದ್ ಪ್ರಕಾಶ್ ಮೀನಾ ಕಾರ್ಯನಿರ್ವಹಣಾಧಿಕಾರಿಗಳು ಕೊಡಗು ಜಿಲ್ಲೆ ಮತ್ತು ರಾಮರಾಜನ್ ಪೊಲೀಸ್ ವರಿಷ್ಠಾಧಿಕಾರಿಗಳು, ಹಾಗೆ ನಮ್ಮ ಇಲಾಖೆಯ ಮುಖ್ಯಸ್ಥರಾದಂಥ ಶ್ರೀಯುತ ರಂಗರಾಮಪ್ಪ ಸಿ ಉಪನಿರ್ದೇಶಕರು ಆಡಳಿತ ಕೊಡಗು ಜಿಲ್ಲೆ ಮತ್ತು ಶ್ರೀ ಎಂ ಚಂದ್ರಕಾಂತ್ ಉಪನಿರ್ದೇಶಕರು ಅಭಿವೃದ್ಧಿ ಹಾಗೂ ಪ್ರಾಂಶುಪಾಲ್ ಡಯಟ್ ಕೊಡುಗೆ ಮತ್ತು ಶ್ರೀಮತಿ ಕೆ ಆರ್ ಶಾಂತಿ ಅಧ್ಯಕ್ಷರು ಎಸ್ ಡಿ ಎಂ ಸಿ ನಮ್ಮ ಶಾಲೆಯ ಗೋಣಿಕೊಪ್ಪ, ಹಾಗೆಯೇ ಎಂ ಜಿ ಮೋಹನ್ ಅವರು ಹಿರಿಯ ಅಧ್ಯಕ್ಷರು ಹಿರಿಯ ವಿದ್ಯಾರ್ಥಿ ಸಂಘ, ಇವರು ಬೆಳಗಿನ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸ್ತಾ ಇದ್ದಾರೆ ಸರ್. ಅದಾದಮೇಲೆ ಆ ಕಾರ್ಯಕ್ರಮದಲ್ಲಿ ಸುಮಾರು ನೂರ ಐವತ್ತು ಜನಕ್ಕೆ ನಿವೃತ್ತ ಶಿಕ್ಷಕರು, ಈ ಶಾಲೆಯಲ್ಲಿ ಕರ್ತವ್ಯ ನಿರ್ವಹಿಸಿದ ಶಿಕ್ಷಕರು ಅವ್ರಿಗೆ ಸನ್ಮಾನ ಇಟ್ಕೊಂಡಿದ್ದೀವಿ. ಜೊತೆಗೆ ಯಶ ಸ್ಥಳ ದಾನಿಗಳು ಮತ್ತು ಕಟ್ಟಡ ದಾನಿಗಳು, ಎಸ್ ಡಿ ಎಂ ಮತ್ತು ಎಸ್ ಡಿ ಎಂ ಸಿ ಅಧ್ಯಕ್ಷರುಗಳು ಮತ್ತು ವಿವಿಧ ಸಾಧನೆ ಮಾಡಿದಂಥ ಕೆಲವರಿಗೆ ನಾವು ಇಲ್ಲಿ ಗುರುತಿಸಲಿಕ್ಕೆ ತೀರ್ಮಾನಿಸಿದ್ವಿ. ಆ ಒಂದು ಕಾರ್ಯಕ್ರಮ ಸುಮಾರು ಎರಡೂವರೆಯಿಂದ ಮೂರು ಗಂಟೆವರೆಗೂ ಆ ಕಾರ್ಯಕ್ರಮ ಆಗ್ತದೆ. ಅದಾದ ಮಧ್ಯ ಅದಾದ ಮಧ್ಯದಲ್ಲೇ ಊಟದ ವ್ಯವಸ್ಥೆಗಳು ಆಗ್ತಾ ಇರ್ತದೆ. ತದನಂತರ ಆ ಒಂದು ಮೂರು ಗಂಟೆಯಿಂದ ಒಂದು ಮ್ಯಾಜಿಕ್ ಶೋ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ. ಅದನ್ನು ಅದನ್ನು ಸುಮನ್ ಮತ್ತು ನವೀನ್ ಸರ್ ಅವರು ಸ್ಪಾನ್ಸರ್ ಮಾಡ್ತಾ ಇದ್ದಾರೆ ಆ ಒಂದು ಕಾರ್ಯಕ್ರಮವನ್ನು. ಅದಾದಮೇಲೆ ಸಂಜೆ ಕಾರ್ಯಕ್ರಮ ಆರೂವರೆ ಗಂಟೆಗೆ ಪ್ರಾರಂಭ ಆಗ್ತದೆ ಸಮಾರೋಪ ಸಮಾರಂಭ. ಆ ಒಂದು ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ಮಾನ್ಯ ಶಾಸಕರೇ ವಹಿಸ್ಕೊಂಡಿರ್ತಾರೆ. ಅದಾದಮೇಲೆ ಮುಖ್ಯ ಅತಿಥಿಗಳಾಗಿ ಪ್ರ ಪ್ರಮೋದ್ ಗಣಪತಿ ಸರ್ ಅವರು ಮತ್ತು ಧನರಾಜ್ ಸರ್ ಅವರು, ಮೋಹನ್ ಕುಮಾರ್ ತಹಶೀಲ್ದಾರರು, ಮೋಹನ್ ಕುಮಾರ್ ಮತ್ತು ರಾಮಚಂದ್ರ ತಹಶೀಲ್ದಾರು ಮತ್ತು ಇ ಒ ಆದಂಥ ಕೋಣಿಯಣ್ಣ ಅಪ್ಪಣ್ಣರವರು ಮತ್ತು doctor B Ravi B E O ರವಿರವರು, ಶ್ರೀಮತಿ ಬಿಂದೂರವರು ಬಿ ಆರ್ ಸಿ ಅವರಾಗಿರ್ತಾರೆ, ರಾಜೇಶ್ರವರು ಮತ್ತು ನಮ್ಮ ಪಿ ಡಿ ಒ ಸಾಹೇಬರು ಬಹಳ ಉತ್ಸಾಹದಿಂದ ನಮ್ಮ ಶಾಲೆಗೆ ಅತಿ ಹೆಚ್ಚು ಸಹಕಾರವನ್ನು ನೀಡಿದಂಥ ಪಿ ಡಿ ಒ ಸಾಹೇಬರು ಸಹಿತ ಅವರು ಸರ್ಕಾರಿ ನೌಕರ ಸಂಘದ ವಿರಾಜಪೇಟೆ ತಾಲೂಕಿನ ಶಾಖೆ ಅಧ್ಯಕ್ಷರೂ ಆಗಿರ್ ಆಗಿದ್ದಾರೆ. ಅವರು ಉತ್ತಮವಾದ ಸಹಕಾರವನ್ನು ನಮ್ಮ ಅದಕ್ಕೆ ನೀಡಿದ್ದಾರೆ. ಅವರು ಸಹಿತ ಆ ಒಂದು ದಿನದಲ್ಲಿ ಭಾಗವಹಿಸ್ತಾರೆ. ಅದಾದಮೇಲೆ ಗ್ರಾಮ ಪಂಚಾಯತಿಯ ಉಪಾಧ್ಯಕ್ಷರು ಮತ್ತು ಸರ್ವ ಸದಸ್ಯ ಸದಸ್ಯರುಗಳು, ಎಸ್ ಡಿ ಎಂ ಸಿ ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರುಗಳು ಮತ್ತು ವಿವಿಧ ಸಂಘ ಸಂಸ್ಥೆಯ ಎಲ್ಲ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು, ನಮ್ಮ ಎಸ್ ಡಿ ಎಂ ಸಿ ಅವರೆಲ್ಲರೂ ಸೇರಿ ಮತ್ತು ಹಿರಿಯ ಅಧ್ಯ ಹಳೆ ವಿದ್ಯಾರ್ಥಿಗಳು ಎಲ್ಲರೂ, ಹಿರಿಯ ವಿದ್ಯಾರ್ಥಿಗಳು, ನಮ್ಮ ಶಾಲಾ ಶಿಕ್ಷಕರು ಮತ್ತು ಪೋಷಕರು ಪ್ರತಿಯೊಬ್ಬರೂ ಸಹಿತ ಸುಮಾರು ಒಂದು ಮೂರು ಸಾವಿರ ಜನ ಸೇರಲಿಕ್ಕೆ ಒಂದು ವ್ಯವಸ್ಥೆ ಮಾಡಿದ್ದೀವಿ ಸರ್. ಆ ಒಂದು ಮೂರು ಅಷ್ಟು ಜನಕ್ಕೆ ಊಟದ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಈಗ ಆಲ್ರೆಡಿ ಒಂದು ಆ ದಿನಕ್ಕೆ ಒಂದು ಎಂಟು ಸಾವಿರ ಜನಕ್ಕೆ ಊಟದ ವ್ಯವಸ್ಥೆಯನ್ನು ನಾವು ಮಾಡಿಕೊಂಡಿದ್ದೀವಿ. ಬೆಳಗಿನ ತಿಂಡಿ, ಮಧ್ಯಾಹ್ನದ ಊಟ, ಸಂಜೆ ರಾತ್ರಿ ಊಟಕ್ಕೂ ಭಾಳ ವಿಶೇಷವಾದ ಭೋಜನವನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಅಧ್ಯಕ್ಷರು ಈಗಾಗಲೇ ತೀರ್ಮಾನ ಮಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಅದಾದಮೇಲೆ ಸಾಂಸ್ಕೃತಿಕ ಕಾರ್ಯಕ್ರಮ ಏಳು ಗಂಟೆಯಿಂದ ಶುರುವಾಗ್ತದೆ. ಏಳು ಗಂಟೆಯಿಂದ ಸುಮಾರು ಹತ್ತುವರೆ ಗಂಟೆವರೆಗೂ ಸತತವಾಗಿ ಮೂರುವರೆ ಗಂಟೆಗಳ ಕಾಲ ಅಥವಾ ನಾಲ್ಕು ಗಂಟೆಗಳ ಕಾಲ ಸಹಿತ ಆ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಮಕ್ಕಳಿಂದ ಮತ್ತು ಪೋಷಕರಿಂದ, ಹಳೆ ವಿದ್ಯಾರ್ಥಿಗಳಿಂದ ಎಲ್ಲ ಥರದ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ನಡೆಯುತ್ತದೆ ಸರ್. ಇಷ್ಟು ನಮ್ಮ ಆ ದಿನದ ಕಾರ್ಯಕ್ರಮಗಳ ಒಂದು.
ಸರ್, ಕೊಡಗು ಧ್ವನಿ ಮೂಲಕ ಸಾರ್ವಜನಿಕರಿಗಾಗಲಿ ಹಳೆಯ ವಿದ್ಯಾರ್ಥಿಗಳಿಗೆ ಏನಾದ್ರು ಕರೆ ಕೊಡಲಿಕ್ಕೆ ಇಷ್ಟಪಡ್ತೀರಾ?
KODAGU DWANI ಮೂಲಕ ಸಾರ್ವಜನಿಕರು ಮತ್ತು ಸಾರ್ವಜನಿಕ ಗೋಣಿಕೊಪ್ಪ ಪಂಚಾಯತ್ ವ್ಯಾಪ್ತಿಯ ಸರ್ವ ಸದಸ್ಯರು, ಗ್ರಾಮ ಪಂಚಾಯತಿಯ ಎಲ್ಲ ಗಣ್ಯರು, ಸಾರ್ವಜನಿಕರು ಮತ್ತು ಹಳೆ ವಿದ್ಯಾರ್ಥಿಗಳು, ಎಸ್ ಡಿ ಎಂ ಸಿಯವರು, ಪೋಷಕರು, ಪ್ರತಿಯೊಬ್ಬರೂ ಸಹಿತ ವಿವಿಧ ಸಂಘ ಸಂಸ್ಥೆ ಅಧ್ಯಕ್ಷರುಗಳು ಮತ್ತು ಎಲ್ಲ ಪದಾಧಿಕಾರಿಗಳು ಸಹಿತ ನಮ್ಮ ಶಾಲಾ ಶತಮಾನೋತ್ಸವ ಕಾರ್ಯಕ್ರಮವನ್ನು ಭಾಳ ವಿಜೃಂಭಣೆಯಿಂದ ಆಚರಿಸಲಿಕ್ಕೆ ಸಹಕಾರವನ್ನು ನೀಡ್ತಾ ಇದ್ದಾರೆ, ನೀಡಿದ್ದಾರೆ. ಹಲವಾರು ದಾನಿಗಳು ನಮ್ಮ ಶಾಲೆಗೆ ಈ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ಸಹಕಾರವನ್ನು ನೀಡಿರ್ತಾರೆ. ಉದಾಹರಣೆ ಬೆಂಗಳೂರಿಂದ ಇದ್ದಿರ್ಬೋದು, ಮಂಗಳೂರು ಇದ್ದಿರ್ಬೋದು, ಕೊಡಗು ಜಿಲ್ಲೆಯಲ್ಲಿ ಮತ್ತು ಲೋಕಲಲ್ಲಿ ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಮತ್ತು ವಿವಿಧ ಪಂಚಾಯತ್ ವ್ಯಾಪ್ತಿಯಿಂದ ಇಡೀ ಎಲ್ಲ ಪಂಚಾಯತಿಯ ಅಧ್ಯಕ್ಷರು, ನಮ್ಮ ವಿರಾಜಪೇಟೆ ತಾಲೂಕಿನ ಎಲ್ಲ ಪಂಚಾಯತ್ ಅಧ್ಯಕ್ಷರು ಮತ್ತು ಪಿ ಡಿ ಒಗಳು ಸಹ ಸಹಕಾರ ನೀಡ್ತಾರೆ. ಎಲ್ಲರೂ ಸಹಿತ ಬಂದು ನಮ್ಮ ಈ ನೂರ ಎಂಟು ವರ್ಷಗಳಾಗಿರುವಂಥ ಒಂದು ಶತಮಾನೋತ್ಸವ ಕಾರ್ಯಕ್ರಮವನ್ನು ಭಾಳ ವಿಜೃಂಭಣೆಯಿಂದ ಮಾಡಲಿಕ್ಕೆ ಸಹಕಾರ ನೀಡಿರ್ತಾರೆ. ನೀವೆಲ್ಲರೂ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಹಾಗೆಯೇ ನಮ್ಮ ಶತಮಾನೋತ್ಸವ ಕಾರ್ಯಕ್ರಮಕ್ಕೆ ಹಲವಾರು ಹಿರಿಯರು ಭಾಳ ಶ್ರಮ ವಹಿಸಿ ಕೆಲಸವನ್ನು ಮಾಡಿದ್ದಾರೆ. ಜೊತೆಗೆ ನಮ್ಮ ಶಾಲೆ ಚೆಂದ ಕಾಣಬೇಕು ಅಂತ ಹೇಳ್ಬಿಟ್ಟು ಈಗಾಗಲೇ ಸೋಮವಾರದಿಂದ ಇಡೀ ಶಾಲಾ ಆವರಣ ಮೂವತ್ತೆರಡು ಕೊಠಡಿಗಳಿದ್ದಾವೆ. ಮೂವತ್ತೆರಡು ಕೊಠಡಿಗೂ ಸಹಿತ ವಿದ್ಯುತ್ ದೀಪಾಲಂಕಾರಗಳನ್ನು ಮಾಡಿ ಈಗ ಗ್ರಾಮ ಇಲ್ಲಿ ಗೋಣಿಕೊಪ್ಪದಲ್ಲಿ ಯಾರು ವಾಸವಾಗಿರ್ತಾರೋ ಅವರೆಲ್ಲರೂ ಬಂದು ಸಂಜೆ ಟೈಮ್ ಬಂದು ನಮ್ಮ ಶಾಲೆ ಆವರಣದಲ್ಲಿ ಬಂದು ಸೆಲ್ಫಿ ತೆಗೆದುಕೊಂಡು ಭಾಳ ಖುಷಿಯನ್ನು ಪಡ್ತಾ ಇದ್ದಾರೆ. ರಾತ್ರಿ ಹತ್ತು ಗಂಟೆವರೆಗೂ ಜನ ಬಂದು ನಾವು ನೋಡುವಂಥ ಒಂದು ಪರಿಸ್ಥಿತಿ ಆಗಿದೆ. ಅಂದರೆ ನಮ್ಮ ಶಾಲೆ ಸಂಪೂರ್ಣ ಅಂದವಾಗಿ ಚಂದವಾಗಿ ಕಾಣಲಿಕ್ಕೆ ಗ್ರಾಮಸ್ಥರು, ಹಿರಿಯರು ಮತ್ತು ಪಂಚಾಯತಿಯವರು ಸಂಪೂರ್ಣ ಸಹಕಾರ ಮತ್ತು ನಮ್ಮ ಇಲಾಖೆ ಶಿಕ್ಷಣ ಇಲಾಖೆಯವರು ಸಹಿತ ಸಂಪೂರ್ಣ ಸಹಕಾರ ನೀಡಿರ್ತಾರೆ ಸರ್. ಹಾಗಾಗಿ ಅವರೆಲ್ಲರಿಗೂ ಆಭಾರಿಯಾಗಿರ್ತೀವಿ. ಜೊತೆಗೆ ಎಲ್ಲ ಕೆಲಸ ಮಾಡಲಿಕ್ಕೆ ನಮ್ಮ ಶಾಲೆಯ ಎಲ್ಲ ಶಿಕ್ಷಕರು ಸುಮಾರು ಒಂದು ತಿಂಗಳಿಂದ ಹಗಲಿರುಳು ಕೆಲಸವನ್ನು ನಿರ್ವಹಣೆ ಮಾಡಿದ್ದಾರೆ. ಅವರೆಲ್ಲರಿಗೂ ಅಭಿನಂದಿಸ್ತಾ ಎಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಕೈ ಜೋಡಿಸ್ಬೇಕಾಗಿ ಮತ್ತು ಯಶಸ್ವಿಗೊಳಿಸ್ಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ ಸರ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.